Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಹಾರ ಚುನಾವಣೆಯಲ್ಲಿ NDA ಒಕ್ಕೂಟಕ್ಕೆ ಭರ್ಜರಿಯಾಗಿ ಗೆಲುವು ಸಿಕ್ಕಿದೆ. ಸೊ ಇದು ರಾಹುಲ್ ಗಾಂಧಿ ಅವರ ಅಪಪ್ರಚಾರಕ್ಕೆ ತಕ್ಕ ಪಾಠ ಆಗಿದೆ ಈ ಒಂದು ಗೆಲುವು ಅಂತೇಳಿ. ಕುಟುಂಬಕ್ಕೊಂದು ಉದ್ಯೋಗ ಅನ್ನುವಂಥ ಸುಳ್ಳು ಭರವಸೆ ಇದು. ಬಿಹಾರದಲ್ಲಿ ಕಾಂಗ್ರೆಸ್ಗೆ ಹೀನಾಯ ಸೋಲಾಗಿದೆ. ಮೋದಿ ನೇತೃತ್ವದ NDA ಒಕ್ಕೂಟಕ್ಕೆ ಸ್ಪಷ್ಟ ಬಹುಮತ ಬಂದಿದೆ ಅಂತ ಗದಗದಲ್ಲಿ ಬಿಜೆಪಿ ಶಾಸಕ CC Patil ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನರೇಂದ್ರ ಮೋದಿ ನೇತೃತ್ವದ NDA ಪಕ್ಷ ನಿಚ್ಚಳ ಬಹುಮತದತ್ತ ಸಾಗಿದೆ. ಇನ್ನಾದರೂ ಕಾಂಗ್ರೆಸ್ಸಿನ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಅಪಪ್ರಚಾರ ಮಾಡಲಾರ್ದೇ, ಸುಳ್ಳು ಹೇಳಿಕೆಗಳನ್ನು ಕೊಡಲಾರ್ದೇ ಒಂದು ಸ್ವಲ್ಪ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳೋದ್ರ ಕಡೆ ಗಮನವನ್ನು ಹರಿಸಬೇಕು. ಬಿಹಾರದಲ್ಲಿ ಕುಟುಂಬಕ್ಕೊಂದು ಉದ್ಯೋಗ ಅಂತ ಆಸೆ ತೋರಿಸೋದಕ್ಕಿಂತ ಅವರದೇ ಅಧಿಕಾರ ಇರುವಂಥ ಕರ್ನಾಟಕದಲ್ಲಿ 5 ಕುಟುಂಬಕ್ಕೊಂದು ನೌಕರಿ ವ್ಯವಸ್ಥೆ ಮಾಡಿಕೊಡಲಿ, ಜನ ಅವ್ರಿಗೆ ಓಟ್ ಹಾಕಿದ್ದಕ್ಕೆ ಸಾರ್ಥಕ ಆಯ್ತು ಅನ್ನುವಂಥ ಮಾತು ಮಾತಾಡ್ತಾರೆ. ಅಭಿವೃದ್ಧಿ ಶೂನ್ಯ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ. ಮುಂಜಾನೆ ಸಂಜೆಗೆ ಮಧ್ಯಾಹ್ನಕ್ಕೆ ಯಾವಾಗ ಎತ್ತಿದ್ರು ಅದೊಂದು ಪಂಚ ಗ್ಯಾರಂಟಿ, ಪಂಚ ಗ್ಯಾರಂಟಿ, ಪಂಚ ಗ್ಯಾರಂಟಿ. ಅಭಿವೃದ್ಧಿ ಕಾಣ್ತಾ ಇಲ್ಲ. ಟೀಕೆ ಟಿಪ್ಪಣಿಗೂ ಒಂದು ಇತಿಮಿತಿ ಇರಬೇಕು. ಬಿಹಾರ ಚುನಾವಣೆಯಿಂದ ಪಾಠ ಕಲಿಸ್ದೆ ಬಂದಿದ್ರ ಯಾರು ಕಲಿತ್ರ ಪಾಠ? ಕಾಂಗ್ರೆಸ್ಸಿಗೆ ಹೀನಾಯ ಸೋನು. ಅದು local party, RJD local party. ಆ ಲೋಕಲ್ ಪಾರ್ಟಿ ಅಷ್ಟು ಸೀಟ್ ಇವರು ಬರ್ತಾ ಇಲ್ಲ. ಪ್ರಥಮ ಬಾರಿಗೆ ಎಕ್ಸಿಟ್ ಪೋಲಿನ ಫಲಿತಾಂಶ 100ಕ್ಕೆ 100 ಸತ್ಯವಾಗುವಂಥ ನಿಟ್ಟಿನಲ್ಲಿ ನರೇಂದ್ರ ಮೋದಿಜಿ ನೇತೃತ್ವದ ನಾಯಕತ್ವಕ್ಕೆ ಮತ್ತೊಮ್ಮೆ ದೇಶದ ಜನತೆ ಅಷ್ಟೇ ಅಲ್ಲ, ಬಿಹಾರದ ಜನತೆಯೂ ಜೈ ಎಂದಿದ್ದಾರೆ. ಈಗ ಬಿಹಾರದ
ಬಿಹಾರದಲ್ಲಿ NDAಗೆ ಭರ್ಜರಿ ಗೆಲುವು ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯ ಮದ್ದೂರಲ್ಲೂ ಕೂಡ ಬಿಜೆಪಿ ಸಂಭ್ರಮಾಚರಣೆ ಮಾಡಿದೆ. ಮದ್ದೂರಿನ ಚಿತ್ರಮಂದಿರದ ವೃತ್ತದಲ್ಲಿ ಸಂಭ್ರಮಾಚರಣೆ ಜೋರಾಗಿತ್ತು. ಮದ್ದೂರು ಬಿಜೆಪಿಯ ವತಿಯಿಂದ ಈ ಒಂದು ಸಂಭ್ರಮಾಚರಣೆ ನಡೀತಾ ಇದೆ. ಪಟಾಕಿಯನ್ನು ಸಿಡಿಸಿ ಸಿಹಿಯನ್ನು ಹಂಚಿ ಸಂಭ್ರಮಿಸಿದ್ದಾರೆ. ಬಿಹಾರದಲ್ಲಿ ನಿರೀಕ್ಷೆಗೂ ಮೀರಿ ಈ ಬಾರಿ NDA ಗೆಲುವನ್ನು ಸಾಧಿಸಿರುವಂಥ ಹಿನ್ನೆಲೆಯಲ್ಲಿ 2010ರ ರಿಸಲ್ಟ್ ಏನಿತ್ತಲ್ಲ ಬಿಹಾರದ್ದು, ಈಗ ಮತ್ತೆ ರಿಪೀಟ್ ಆಗಿದೆ. ಅಂದರೆ 200ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗೆದ್ದಿರುವಂಥದ್ದು. ಸೊ ಹಂಗಾಗಿ ಮಂಡ್ಯದಲ್ಲೂ ಕೂಡ ಈ ರೀತಿಯ ಸೆಲೆಬ್ರೇಷನ್.
ನರೇಂದ್ರ ಮೋದಿಜಿಯವರ ನೇತೃತ್ವದ NDA ಮೈತ್ರಿಕೂಟದ ಸರ್ಕಾರ ಇವತ್ತೇನು ಬಿಹಾರದಲ್ಲಿ 200ಕ್ಕೂ ಹೆಚ್ಚು ಸೀಟ್ಗಳನ್ನ ಗೆಲುವು ಸಾಧಿಸ್ತಿದೆ. ಅದಕ್ಕೆ ಅವರ ಪರಿಶ್ರಮ ಮತ್ತು ಎಲ್ಲ ಕಾರ್ಯಕರ್ತರಿಗೆ ಅಭಿನಂದನೆಗಳು. ಏನು ರಾಹುಲ್ ಗಾಂಧಿಯವರು ನಿರಂತರವಾಗಿ ಗದ್ದಿ ಚೋರ್, ಮೋದಿ ಗದ್ದಿ ಚೋರ್ ಅಂತ ಹೇಳ್ಕೊಂಡು ಏನು ಓಡಾಡಿದ್ರು, ಅದಕ್ಕೆ ಬಿಹಾರದ ಜನಗಳು ಅವರಿಗೆ ತಕ್ಕ ಪಾಠ ಕಲಿಸವ್ರೆ. ಮೋದಿ ವಿರುದ್ಧ ನೀವು ಮಾತಾಡಿದ್ರೆ ನೀವು ಇನ್ನೂ ಸೀಟ್ಗಳು ಇಡೀ ರಾಜ್ಯದಂತ ವಾಸೌಟ್ ಆಯ್ತೀರಿ ಅನ್ನೋದನ್ನ ಈ ಬಿಹಾರದ ಗೆಲುವಿನ ಮುಖಾಂತರ ಅವ್ರಿಗೆ ಒಂದು ಸಂದೇಶ ಕೊಟ್ಟಿದ್ದಾರೆ.
ವಿಧಾನಸಭಾ ಚುನಾವಣೆ 107 ಕ್ಷೇತ್ರಕ್ಕಿಂತ ಹೆಚ್ಚು ಬಹುಮತವನ್ನ, 207 ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಬಹುಮತವನ್ನ ಪಡೆದಿರುವಂತಹದ್ದು NDA. Bharatiya Janata Party, RJD ಸೇರಿ ಇವತ್ತು ಅತಿ ಹೆಚ್ಚು ಬಹುಮತವನ್ನು ಪಡೆದಿದೆ. ಇವತ್ತು ರಾಷ್ಟ್ರಾದ್ಯಂತ ನಮ್ಮ JDU ಮತ್ತು NDA, BJP ಮತ್ತು JDU ಎರಡೂ ಸೇರಿ ಇವತ್ತು ಅತಿ ಹೆಚ್ಚು ಬಹುಮತವನ್ನ ನಾವು ಪಡೆದಿದ್ದೇವೆ. ಭಾರತೀಯ ಜನತಾ ಪಾರ್ಟಿ, ಮೋದಿಜಿಯವರ ವಿಕಸಿತ ಭಾರತದ ಕನಸು ನನಸಾಗ್ತಾ ಇದೆ ಇವತ್ತು.